ಊಟ ಮಾಡೋದು, ಜಂಕ್ ತಿನ್ನೋದು ಅಂದ್ರೆ ನಮಗೆ ಬೇಕಾಗಿರುವಂತಹ ಆಹಾರವನ್ನು ಸೇವಿಸೋದೇ ಈಗ ಒಂದು ರೀತಿ ಭಯವಾಗಿ ಮಾರ್ಪಟ್ಟಿದೆ. ಕಾರಣ ಎಲ್ಲದರಲ್ಲೂ ಕೆಮಿಕಲ್ ಕೆಮಿಕಲ್ ಕೆಮಿಕಲ್, ಎಲ್ಲವೂ ಕಲಬೆರಕೆ ಆಗಿ ಹೋಗ್ತಾ ಇದೆ. ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅನ್ನೋ ಚಿಂತೆಯಲ್ಲಿ ಜನ ದಿನವನ್ನು ದೂಡ್ತಾ ಇದ್ದಾರೆ. ಹೇಗಿದ್ದಾಗ ಬನ್ನಿ ಚರ್ಚೆಯನ್ನು ಮುಂದುವರ್ಸೋಣ. ಸರ್, ಆರೋಗ್ಯ ಸಮಸ್ಯೆ ಏನಾಗುತ್ತೆ ಅಂತ ಕೇಳ್ತಾ ಇದ್ದೆ. ಈಗ ಒಂದು ಪ್ರಶ್ನೆ ನನಗೆ ಕುತೂಹಲ ಮೂಡಿಸ್ತಾ ಇರುವಂಥದ್ದು, ಸರಿ ನಾವು ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಈ ಆಹಾರವನ್ನು ತಿಂತಾ ಇದ್ದೀನಿ, ಇದು ಶುದ್ಧವಾಗಿದೆಯಾ ಅಂತ ಕಂಡು ಹಿಡ್ಕೊಳ್ಳೋಕ್ಕೆ ಸಿಂಪಲ್ ಸ್ಯಾಂಪಲ್ಗಳು ಹೇಳ್ತೀವಿ ಅಥವಾ ಜಸ್ಟ್ ಒಂದು ಟ್ರಿಕ್ಸ್ ಹೇಳ್ತೀನಿ ಅನ್ನೋದಾದ್ರೆ ಏನು ಹೇಳ್ತೀರಿ ಜನಕ್ಕೆ?
ಇಲ್ಲಮ್ಮ, ಅವಲೇ ಇಷ್ಟೊತ್ತು ಮಾತಾಡ್ದಂಗೆ ಮನೆಯಲ್ಲಿ ಮಾಡಿದ, ಅಮ್ಮ ಮಾಡಿದ ಅಡುಗೆ, ಹೆಂಡತಿ ಮಾಡಿದ ಊಟ ಸೇಫೆಸ್ಟ್.
ಹಾಂ ಹಾಂ
ಹೊರಗಡೆ ಏನು ಮಿಕ್ಸ್ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲಮ್ಮ.
Okay.
As A doctor also ನಾನು ಇವು ಮಾರ್ಕೆಟ್ಗೆ ಹೋದರೆ ಇದರೊಳಗೆ ಏನು ಸರಿ ಇದೆಯಾ ಇಲ್ಲ ಅಂತ very difficult to find out.
ಹ್ಞೂ ಗೊತ್ತಿರಲ್ಲ ಅದಕ್ಕೆ. ಹ್ಞೂ ಹ್ಞೂ ನೀವೆಲ್ಲ ಮಾತೆತ್ತಿದ್ರೆ ಡಾಕ್ಟರ್ಗಳು ಹೇಳೋದೇನು ಹೇಳಿ, ಹಣ್ಣು ತಿನ್ನಿ, ತರಕಾರಿ ತಿನ್ನಿ, ಸೊಪ್ಪು ತಿನ್ನಿ ಅಂತ.
ಹಾಂ ಹಾಂ ಹೌದು ಹೌದು.
ಅದು ಕೆಮಿಕಲಲ್ಲಿ ಅದ್ದಿ ಎತ್ತು ಬಿಟ್ಟಿರ್ತಾರೆ. ಸರ್ ಮಾತಾಡ್ತೀನಿ ರೀ. ಎಡ್ವಿನ್ ರಾಜ್ ಅಂತ ಫುಡ್ ಎಕ್ಸ್ಪರ್ಟ್ ನಮ್ಮ ಜೊತೆಗೆ ಲೈನಿಗೆ ಸಿಗ್ತಾ ಇದ್ದಾರೆ. ಸರ್ ನಮಸ್ತೆ. ಸರ್, ಮೇಡಮ್ ನಮಸ್ತೆ.
ಅಮ್ಮ, ನನ್ನ ಹೆಸರು ಎಡ್ವಿನಾ ರಾಜ್.
ಎಡ್ವಿನ್ ರಾಜ್ ಅವರು, ಮೇಡಮ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ನಾನು ವಿದ್ಯಾ ಅಂತ ಮಾತಾಡ್ತಿರೋದು.
ಹಾ, ಕೇಳಿಸ್ತಾ ಇದೆ ಅಮ್ಮ, ಹೇಳಿ.
ಹೇಳಿ ಮೇಡಮ್, ಈಗ ದಿನ ಬೆಳಗಾದ್ರೆ ದಿನ ಬೆಳಗ್ಗೆ ಕುಡಿಯೋ ಕಾಫಿಯಿಂದ ಹಿಡಿದು ಸಂಜೆ ರಾತ್ರಿ ಊಟ ಮುಗಿಸೋ ತನಕ ಏನೇನು ತಿಂತೀವಿ ಎಲ್ಲದರಲ್ಲೂ ಕೆಮಿಕಲ್ ಅಂತ ಸುದ್ದಿ. ಇವಾಗ ಜನಕ್ಕೆ ಆತಂಕ, ಏನ್ ಮಾಡ್ಬೇಕು, ಹೆಂಗ್ ಕಂಡಿಡ್ಕೊಳ್ಬೇಕು, ಯಾವ್ದನ್ ಮಾತ್ರ ತಿನ್ಬೇಕು, ಏನ್ ಅನ್ಸುತ್ತೆ ಮೇಡಮ್ ನಿಮ್ಗೆ?
ಅಮ್ಮ, ನೀವು ಹೇಳ್ತಾ ಇರೋದು ಸರಿ. ನಾವು ಮುಂಚೆಯಿಂದನೂ ಕೇಳ್ಕೊಂಡು ಬಂದಿರೋದು ಇದು.
ಹ್ಮ್
ರೀಸೆಂಟ್ ಆಗಿ ಜಾಸ್ತಿ ಆಗ್ತಾ ಇದೆ ಕಲಬೆರಕೆ, ನಾವು ತಿಳ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್
ಸೊ ಇವಾಗ ನಮ್ಮ ರಾಜ್ಯದಲ್ಲಿ ನೋಡ್ಬೇಕಂದ್ರೆ ಲಾಸ್ಟ್ 1-2 ಇಯರ್ಸ್ ಟೆಸ್ಟಿಂಗ್ಗಳು, ಫುಡ್ ಟೆಸ್ಟಿಂಗ್ಗಳು ಜಾಸ್ತಿ ಆಗ್ತಾ ಇದೆ. ಲಾಸ್ಟ್ ಟೈಮ್ ಕೂಡ ಇದ್ರ ಬಗ್ಗೆನೇ ಮಾತಾಡಿದ್ದೀನಿ.
ಹ್ಮ್ ಹ್ಮ್
ಈವನ್ ಕಾಟನ್ ಕ್ಯಾಂಡಿಲು ರೋಡಮಿನ್ ಬಿ ಅನ್ನೋ ಕೆಮಿಕಲ್ನ ಬ್ಯಾನ್ ಮಾಡಿದ್ದಾರೆ, ಕಲರಿಂಗ್ ಏಜೆಂಟ್.
ಹೌದು
ಅದು ಬಿಟ್ಟರೆ ಕೇಕ್ಸು ಮತ್ತೆ ಸುಮಾರು ಪದಾರ್ಥಗಳಲ್ಲಿ, ಗೋಬಿ ಮಂಚೂರಿಯಲ್ಲೂ ಕೂಡ
ಹೌದು. ಹ್ಮ್ ಹ್ಮ್
ಕಲರ್ಗಳ ಬಳಕೆ ಆಗಬಾರ್ದು ಅನ್ನೋದು ರಾಜ್ಯ ಸರ್ಕಾರ ಇದನ್ನು ಕೂಡ ಬ್ಯಾನ್ ಮಾಡಿ ಗೈಡ್ಲೈನ್ಸ್ ಎಲ್ಲ ತಗೊಂಡಿದ್ದಾರೆ. ಬಟ್ ಇನ್ನೊಂದು ನಾವು ನೋಡ್ಬೇಕು, ಇವಾಗ ಬೇಸಿಗೆಗಾಲದಲ್ಲಿ ಐಸ್ ಕ್ರೀಮ್ ಬಳಕೆ ಜಾಸ್ತಿ ಆಗಿದೆ, ಮತ್ತೆ ಕೂಲ್ ಡ್ರಿಂಕ್ಸ್.
ಹ್ಮ್ ಹ್ಮ್
ಸೊ ಇದರಲ್ಲಿ ಕಂಡುಹಿಡ್ದಿರೋದು, ಕಲಬೆರಕೆ ಆಗಿರೋ ಪದಾರ್ಥ ಕಂಡುಹಿಡ್ದಿರೋದು ಒಳ್ಳೇದೇ.
ಹ್ಮ್
It is actually good.
hmm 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 ಹ್ಮ್
ಆದ್ರೆ ಏನೇನ್ ಬಳಸ್ತಾ ಇದ್ದಾರೆ ಅದು, that is very important.
Hmm
Detergent ನ ಕ್ರೀಮಿ ಆಗೋದಕ್ಕೆ ಐಸ್ ಕ್ರೀಮ್, ನೀವು ಹೇಳ್ತಾ ಇದ್ದಾಗೆ ಬರೀ ಕಾಸ್ಟ್ ಒಂದೇ ಕಮ್ಮಿ ಮಾಡೋದಲ್ಲ, ಪ್ರಾಡಕ್ಟ್ ನೋಡೋದಿಕ್ಕೆ, ಕಸ್ಟಮರ್ ಅಕ್ಸೆಪ್ಟ್ ಮಾಡೋದಿಕ್ಕೆ ಅದನ್ನ ಕ್ರೀಮಿ ಆಗ್ಬೇಕು, ಮತ್ತೆ ನೊರೆ ನೊರೆಯಾಗಿ ಆಗ್ಬೇಕು ಕೂಲ್ ಡ್ರಿಂಕ್ಸ್ ಅಲ್ಲಿ ಅನ್ನೋದು ಫಾಸ್ಫರಿಕ್ ಆಸಿಡ್ ಜಾಸ್ತಿಯಾಗಿ ಬಳಕೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಡಿಟರ್ಜೆಂಟ್ ಯಾವ್ದ್ರಿಂದ ಬರುತ್ತೆ ಅಂದ್ರೆ ಸಿಂಥೆಟಿಕ್ ಹಾಲ್ ಬಳಕೆ ಮಾಡಿದಾಗ ಐಸ್ ಕ್ರೀಮ್ ತಯಾರಿಸುವಾಗ.
ಹ್ಮ್ ಹೌದು ಹೌದು.
ಸೊ ಸಿಂಥೆಟಿಕ್ ಹಾಲಲ್ಲಿ ಯೂರಿಯಾ, ಸ್ಟಾರ್ಚು, ಡಿಟರ್ಜೆಂಟ್ ಇದ್ರ ಬಳಕೆ ಮಾಡಿದಾಗ ಇದು ಆಹಾರದ ಮೇಲೆ ಯಾವ ರೀತಿ, ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ?
ಹ್ಮ್
ಯಾಕಂದ್ರೆ ಇದ್ರ ಸೇವನೆ ಜಾಸ್ತಿ ಆಗತ್ತೆ ಈ ಬೇಸಿಗೆಗಾಲದಲ್ಲಿ.
ಸೊ ಮೇನ್ ಏನಂದ್ರೆ ಈ ಡಿಟರ್ಜೆಂಟ್ಗಳ ಬಳಕೆಯಿಂದ ಉಸಿರಾಟ ಆಡೋ ಸಮಸ್ಯೆ ಬರೋದು, ರೆಸ್ಪಿರೇಟರಿ ಡಿಸಾರ್ಡರ್ ಮಕ್ಕಳಲ್ಲಿ, ಅಥವಾ ವಾಂತಿ ಭೇದಿ, ತಕ್ಷಣವಾಗಿ ಅಲರ್ಜಿಕ್ ರಿಯಾಕ್ಷನ್ ಆಗೋದು. ಮತ್ತೆ ಅದೊಂದೇ ಅಲ್ಲ, ಬೇರೆ ಕಿಡ್ನಿ ಮೇಲೆ ಪರಿಣಾಮ ಬೀಳೋದು, ಲಿವರ್ ಮೇಲೆ ಹೆಚ್ಚಿನ ರೀತಿ ಪರಿಣಾಮ ಬೀಳೋದು ಯಾವಾಗ ಜಾಸ್ತಿ ಸೇವನೆ ಮಾಡಿದಾಗ.
ಸೊ ಮೇಡಮ್, ನೀವು ಹೇಳಿದೆಲ್ಲ ಸರಿ. ಈಗ ಅಂದರೆ ಕಲಬೆರಕೆ ತಿಂತಾ ಇರೋದ್ರಿಂದ ನಮಗೆ ಇಂತಿಂಥ ಸಮಸ್ಯೆಗಳು ಬರ್ತಾ ಇದೆ, ಇಂತಿಂಥ ಕೆಮಿಕಲ್ನ ಮಿಕ್ಸ್ ಮಾಡ್ತಾರೆ ಅಂತ ಹೇಳಿದ್ರಿ. ಫುಡ್ ಎಕ್ಸ್ಪರ್ಟ್ ಆಗಿ ಜನಕ್ಕೆ ಯಾವ ರೀತಿಯಾಗಿ ಆಹಾರ ಸೇವನೆ ಮಾಡ್ಬೇಕು? ನೀವು ಮನೆಗೆ ಹಣ್ಣು ತರಕಾರಿ ತಂದಾಗ ಅದನ್ನು ಹೇಗೆ ತೊಳಿಬೇಕು, ಎಷ್ಟು ಸಲ ತೊಳಿಬೇಕು, ಇದ್ರ ಬಗ್ಗೆ ಏನು ಜಾಗೃತಿ ಮೂಡಿಸ್ತೀರಿ? ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಓಕೆ ಸರ್, ಈಗ
ಪರ್ಟಿಕ್ಯುಲರ್ಲಿ ಫ್ಲೇವರಿಂಗ್ ಏಜೆಂಟ್ಸು, ಅಡಿಟಿವ್ಸ್, ಇವು ಮೇನ್ಲಿ ಎನಿ ಫುಡ್. ಇವು ಇಷ್ಟು ದಿನ ನೋಡಿದರೆ ಅದರೊಳಗೆ ಆ ಕೆಮಿಕಲ್ಸ್ ಇರೋದು. ಸೊ ಅದನ್ನು ಹೆಂಗೆ ಅವಾಯ್ಡ್ ಮಾಡೋದು ಏನು ಅಂತ really it's very difficult. So ನಮಗೆ ಅಲ್ಟಿಮೇಟ್ಲಿ ನಾನು ಆ್ಯಸ್ ಎ ಡಾಕ್ಟರ್ ಕನ್ಸರ್ನ್ಡ್ ಏನಂದರೆ ಅದ್ರ ಕಂಟೆಂಟ್ಸ್ನೊಳಗೆ, ಪ್ರಿಪ್ರೇಷನ್ ಒಳಗೆ ಏನೆಲ್ಲ ಕೆಮಿಕಲ್ಸ್ ಇರ್ತವೆ ಒಂದು, ಆ್ಯಂಡ್ ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಂದರೆ ಈ ಡಿಸೀಸಸ್ಸು, ಟೈಫಾಯ್ಡ್ ಬರೋದಾಗಲಿ, ಜಾಂಡೀಸ್ ಬರೋದಾಗಲಿ, ಇವೆಲ್ಲ ವೆರಿ ವೆರಿ ಕಾಮನ್.
ಈ ಎಲ್ಲದಕ್ಕೂ FSSAI ಅಂತ ಒಂದು ಇರಬೇಕು ಅದನ್ನ
ಹೌದು,
ಅವ್ರದ್ದೇ ಜವಾಬ್ದಾರಿ ಜಾಸ್ತಿ.
ಅಲ್ವಾ? ಏನ್ ಮಾಡ್ತಾ ಇದ್ದಾರೆ
ಹಾಂ,
ಅವ್ರದ್ದೇ ಜವಾಬ್ದಾರಿ
ಅವರು?
ಅವ್ರ
ಜಾಸ್ತಿ.
ಏನ್
ಜವಾಬ್ದಾರಿ.
ಅವರು ಏನಾಗುತ್ತೆ ಗೊತ್ತಾ ಮೇಡಮ್, FFIC ಅವರು ಅಧಿಕಾರಿಗಳು ಒಂದು ವಾರ್ಡ್ಗೆ ಒಂದು ಏರಿಯಾಗೆ ಒಂದು ಅಧಿಕಾರಿ ಇರ್ತಾನೆ, ಅವನ ಜೊತೆಗೆ ಇಬ್ಬರು ಮೂರು ಜನ ಕೋಆರ್ಡಿನೇಟರ್ ಇರ್ತಾರೆ.
ಮಾಡ್ತಿದ್ದಾರೆ ಅವರು?
ಅವ್ರು ಏನು ಮಾಡ್ತಾರೆ, ಪ್ರತಿಯೊಂದು ಅಂಗಡಿಗೆ ಹೋಗಿ ಶಾಂಪಲ್ ತೊಗೊಬೇಕು. ಶಾಂಪಲ್ ತೊಗೊಂಡು ಟೆಸ್ಟಿಗೆ ಕಳಿಸಿ, ಟೆಸ್ಟಿಂದ ಬರೋ ರಿಪೋರ್ಟ್ನ ಇದು ಸರಿ ಇಲ್ಲ ಅಂತ ಗೊತ್ತಾದ ತಕ್ಷಣ ಇಮಿಡಿಯಾಗಿ ಅವ್ರ ಮೇಲೆ FIR ಆಗೋದು, ಇಲ್ಲ ಅಂದ್ರೆ ಅವ್ರ ಮೇಲೆ ಲೈಸೆನ್ಸ್ ಸಸ್ಪೆಂಡ್ ಮಾಡೋ ಅಂತ ಕೆಲಸ ಆಗಬೇಕು. ಇಲ್ಲ ಅದಾಗ್ತಾ ಇಲ್ಲ.
ಮಾಡಲ್ಲ.
ಇಲ್ಲಿ ಏನು ಮಾಡ್ತಾವ್ರೆ, ಅವ್ನು ಸರಿ ಇಲ್ಲ ಅಂತ ಬಂದ ತಕ್ಷಣ ಅವನ ಹತ್ರ
ನಿಂದು ಹಿಂಗ್ ಬಂದಿದೆ, ಕಂಪ್ಲೇಂಟ್ ರೇಸ್ ಮಾಡ್ತೀನಿ, ಇಲ್ಲೇ ನೀನ್ ನೋಡ್ಕೊಳ್ತೀಯ, ನಮ್ಮನ್ನ ನೋಡ್ಕೊಳ್ತೀಯ, ಹೆಂಗ್ ಮಾಡ್ತೀಯ ನೋಡು ಅಂತ ಅಷ್ಟೇ ಅಷ್ಟೇ.
ಏನು ಕೊಡ್ತೀಯಾ, ಏನು ಕೊಡ್ತೀಯಾ, ಅಷ್ಟೇ ಅಷ್ಟೇ ಇದು ನಡೀತಾರೆ. ಇವಾಗ ನನಗೆ BBMP ಅಧಿಕಾರಿಗಳ ಜವಾಬ್ದಾರಿ ಇದೆ.
ಯಾವುದು ಬೇಡ ಸರ್, ನಾನೇ ಹೇಳ್ತೀನಿ. ಬೆಂಗಳೂರಿಂದ ನಾವು ಮೈಸೂರಿಗೆ ಒಂದು ಟ್ರೈನಲ್ಲೇ ಹೋಗೋಣ. ಎಕ್ಸಾಂಪಲ್, ಈಗ ವಾಟರ್ ಬಾಟಲ್ಗಳಲ್ಲಿ ತುಂಬ ಬ್ರ್ಯಾಂಡ್ಗಳಿದ್ದಾವೆ. ಬಿಸ್ಲೆರಿ, ನೀವು ಟ್ರೈನ್ ಸ್ಟೇಷನಲ್ಲಿ ಒಂದು ಬಾಟಲ್ ನೋಡಿ, ಬಿಸ್ಲರಿಲಿ ಸ್ಪೆಲ್ಲಿಂಗ್ ಎಷ್ಟು ಮಿಸ್ಟೇಕ್ ಅಂದರೆ ಚೇಂಜ್ ಮಾಡಿಕೊಂಡು ಬ್ರ್ಯಾಂಡ್ಗಳನ್ನ ಚೇಂಜ್ ಮಾಡಿರ್ತಾರೆ.
ಮಿಸ್ಟೇಕ್, ಹೌದು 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 ಹೌದು,
ಅದೆಲ್ಲ ಎಲ್ಲೂ ಉತ್ಪಾದನೆ ಆಗ್ತಿರುತ್ತೆ. ಟ್ರೈನ್ ಸ್ಟೇಷನ್ಗಳಲ್ಲೇ ಯಾವುದೋ ಒಂದು ಟಾರ್ಪಲ್ ಹಾಕೊಂಡು ನೀರು ತುಂಬಿಕೊಡ್ತಿರ್ತಾರೆ.
ಖಂಡಿತ.
ಆ ನೀರು ಕುಡಿಯೋಕೆ ಯೋಗ್ಯನಾ, ಕೈ ತೊಳ್ಕೊಳ್ಳೋಕ್ಕೂ ಯೋಗ್ಯತೆ ಇರಲ್ಲ, ಅಂತ ನೀರುಗಳನ್ನು ಕೊಡ್ತಿರ್ತಾರೆ. ಸೊ ಈ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಪ್ರಶ್ನೆ ಅಲ್ವಾ?
ಈ ಮೇನ್ ಅಧಿಕಾರಿಗಳ ಜವಾಬ್ದಾರಿ ಮೇಡಮ್, BBMP ಅಧಿಕಾರಿಗಳು, FFI ಅಧಿಕಾರಿಗಳದೇ ಮೇನ್ ಮೇಜರ್ ಮಿಸ್ಟೇಕ್ ಇಲ್ಲಿ.
ಎಲ್ಲ ಶಾಮೀಲಾಗ್ತಿದ್ದಾರೆ. ಲಂಚ, ಭ್ರಷ್ಟಾಚಾರ, ಪರಿಣಾಮ ಏನು ಹೇಳಿ ನಾವುಗಳು ಅನುಭವಿಸ್ತಾ ಇದ್ದೀವಿ
ಲಂಚ, ಹೌದು, ದುಡ್ಡು ಇವರು ಅಲ್ಲ, ಇವರು ದುಡ್ಡು ಲೂಟಿ ಹೊಡೆಯಕ್ಕೆ ನಿಂತವ್ರೆ ಹೊರತು ಜನಸಾಮಾನ್ಯರಿಗೆ ಒಳ್ಳೇದು ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ನಿಂತಿಲ್ಲ. ಬರೀ ಲೂಟಿ ಹೊಡಿಬೇಕು ಇವರು ಅಷ್ಟೇ.
ಅಷ್ಟೇ. ದುಡ್ಡು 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 ದುಡ್ಡು.
ದುಡ್ಡು ನೀವು ಹೇಳಿಲ್ವಾ ನಾನು ಸರಿ ಇಲ್ಲ, ಅವನು ಶಾಂಪಲ್ ಇವಾಗ FFI ಅಧಿಕಾರಿ ಒಂದು ಅಂಗಡಿಗೆ ಹೋಗ್ಬಿಟ್ಟು ಶಾಂಪಲ್ ಕಲೆಕ್ಟ್ ಮಾಡ್ಕೊಂಡು ಬಂದಾಗ ಅದು ರಿಪೋರ್ಟ್ ವ್ಯತಿರಿಕ್ತ ಬಂದಾಗ
ನಮಗೆ ಇಷ್ಟೇ ಹೇಳಿ, ಇಷ್ಟೆಲ್ಲ ರೈಡ್ ಮಾಡಿದ್ರಲ್ಲ, ಇಷ್ಟೊಂದೆಲ್ಲ ಕೆಮಿಕಲ್ ಇದೆ ಅಂತ ಹೇಳಿದ್ರಲ್ಲ, ಎಲ್ಲ ಅಡುಗೆಯಲ್ಲೂ ಎಲ್ಲ ಊಟದಲ್ಲೂ ಏನೇನೋ ತಿಂಡಿ, ನಾವು ಕಬಾಬು, ಗೋಬಿ ಮಂಚೂರಿ, ಈಗ ಐಸ್ ಕ್ರೀಮ್ ಅಂತೆಲ್ಲ ಹೇಳಿದ್ವಲ್ಲ, ಕಾಟನ್ ಕ್ಯಾಂಡಿ, ಹಸಿರು ಬಟಾಣಿ ತಿನ್ನಬಾರ್ದು ಅಂದ್ರು.
ಹೌದು ಅದು ಕೆಮಿಕಲ್ ಮಿಕ್ಸ್ ಆಗಿದೆ.
ಊರ್ ಕಡೆ ಎಲ್ಲ ಜಾಸ್ತಿ ಅದು, ಟ್ರೈನಲ್ಲಿ ಹೋಗೋರೆಲ್ಲ ತಿನ್ನೋದು ಜಾಸ್ತಿ, ಅದರಲ್ಲೂ ಕೆಮಿಕಲ್ ಬಣ್ಣಕ್ಕೆ.
ಹೌದು
ಹೌದು,
ಸರಿ, ಇದ್ರಲ್ಲಿ ಕೆಮಿಕಲ್ ಇದೆ, ಕ್ಯಾನ್ಸರ್ ಬರುತ್ತೆ ಅಂದ್ರೆ ಮುಂದಕ್ಕೆ ಏನ್ ಮಾಡ್ಬೇಕು? ಬ್ಯಾನ್ ಮಾಡಿಸಿದ್ರಾ? ಇಲ್ಲ, ಮುಂದಕ್ಕೆ ಏನ್ ಮಾಡ್ತಾ ಇದ್ದೀರಿ ಹಂಗಾದ್ರೆ? ಹೋದೆ, ನೋಡ್ದೆ, ಇಲ್ಲಿಗೊಂದು ರಿಪೋರ್ಟ್ ಬರ್ದೆ, ಬಂದೆ ಮನೆಗೆ, ಹೋದ ಪುಟ್ಟ ಬಂದ ಪುಟ್ಟ, ಅಷ್ಟೇ ಸೀಮಿತ.
ಅಲ್ಲ, ಬ್ಯಾನ್ ಮಾಡೋ ಆದೇಶ ಬರೀ ಪೇಪರಲ್ಲಿ ಮಾತ್ರ. ಯಾವುದೇ ಕಾರಣಕ್ಕೂ ಇವರ ಅಧಿಕಾರಿಗಳು ಇದು ಚಳಿ ಬಿಟ್ಟು ಕೆಲಸ ಮಾಡುವಂಥ ಶಕ್ತಿ ಇಲ್ವೇ ಇಲ್ಲ ಇವ್ರಿಗೆ. ಇವರು ಇದೇ ಇಲ್ಲ ಇವ್ರಿಗೆ.
ನೀವು ಹೇಳ್ಬಿಡಿ ಡಾಕ್ಟ್ರೆ, ನಾವು ಏನ್ ತಿನ್ಬೇಕು ಅದನ್ನ ಮಾತ್ರ ಹೇಳ್ಬಿಡಿ, ಏನ್ ತಿನ್ಬೇಡಿ ಅಂತ ಹೇಳ್ಬಿಡಿ, ನೀವು ಏನ್ ತಿನ್ಬೇಕು ಅಂತ ಹೇಳ್ಬಿಡಿ, ನಾವು ಅದನ್ನೇ ಪಾಲನೆ ಮಾಡ್ಬಿಡ್ತೀವಿ. ಅತ್ಲಾಗ
ಸರ್ಕಾರಕ್ಕೆ ತಮ್ಮ ಮುಖಾಂತರ ಒತ್ತಾಯ ಮಾಡ್ತಾ ಇದೆ, ದಯವಿಟ್ಟು ಒಂದು ಲಿಸ್ಟ್ ಮಾಡಿಬಿಡಿ. BBMP ಅಧಿಕಾರಿಗಳು ಹೇಳ್ಬಿಟ್ಟು ಒಂದು ಲಿಸ್ಟ್ ಮಾಡಿಬಿಟ್ಟು ಯಾವುದು ತಿನ್ನಬೇಕು, ಮಧ್ಯಾಹ್ನ ಯಾವ್ದು ತಿನ್ನಬೇಕು, ಸಂಜೆ ಯಾವ್ದು ತಿನ್ನಬೇಕು ಅಂತ ಒಂದು ಲಿಸ್ಟ್ ಕೊಟ್ಬಿಡಿ, ಜನ ಅದ್ರ ಪ್ರಕಾರ ತಿಂತಾರೆ.
ಬೆಳಗ್ಗೆ ಏನ್ ತಿನ್ಬೇಕು ಅಷ್ಟು ಹೇಳ್ಬಿಟ್ರಪ್ಪ ಸಾಕು. ಪನ್ನೀರ್ ತಿನ್ಬೇಡಿ, ಹಾಲು ಕುಡಿಬೇಡಿ, ಗೋಬಿ ಮಂಚೂರಿ ತಿನ್ಬೇಡಿ, ಕಬಾಬ್ ತಿನ್ಬೇಡಿ, ಐಸ್ ಕ್ರೀಮ್ ತಿನ್ಬೇಡಿ, ಬಟಾಣಿ ತಿನ್ಬೇಡಿ, ಹಾಲು ಕುಡಿಬೇಡಿ, ಪನ್ನೀರ್ ತಿನ್ಬೇಡಿ.
ನಿಮಗೆ ಜವಾಬ್ದಾರಿ ಇಲ್ಲ ಇವ್ರಿಗೆ.
ಸರಿ, ಏನ್ ತಿನ್ಬೇಕು ಅಂತ ಹಾಕ್ಬಿಡ್ರಪ್ಪ, ಆ ಲಿಸ್ಟನ್ನು ತಗೊಂಡೋಗಿ ಮನೆ ಗೋಡೆ ಮೇಲೆ ಅಂಟಿಸ್ಕೊಳ್ತೀವಿ, ಬೆಳಗ್ಗಾದ್ರೆ ಅದನ್ನ ತಿನ್ಕೊಂಡಿರ್ತೀವಿ.
ನಿಜ ಅದು.
ಹಂಗಾಗಿದೆ ಸರ್ ಡಾಕ್ಟ್ರೆ ಇದೇನೋ.
ಹೌದು, ಡೆಫಿನೆಟ್ಲಿ ಅಮ್ಮ, ಡೆಫಿನೆಟ್ಲಿ.
ಓಕೆ, ನೀವು ಹೇಳ್ಬಿಡಿ, ನಮ್ಮ ಜೀವನ ಶೈಲಿ ಇಂತಹ ಕಲಬೆರಕೆ ಆಹಾರಗಳ ಮಧ್ಯ ನಮ್ಮ ಜೀವನ ಶೈಲಿ ಹೇಗಿರಬೇಕು, ಮಕ್ಕಳನ್ನ ಹೆಂಗೆ ನೋಡ್ಕೊಳ್ಬೇಕು, ಮತ್ತು ಇದು ಅದು ತುಂಬ ಬೇಗ ಎಫೆಕ್ಟ್ ಆಗೋದು ಯಾರು, ಮಕ್ಕಳಿಗೆ ಅಲ್ವಾ ಇದು ಇಂತಹ ಕಲಬೆರಕೆ ತಿಂದಾಗ?
ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ.
ಹೇಳ್ಬಿಡಿ.
ಇಲ್ಲ, ಇದು ಭಾಳ ಕಷ್ಟ ಅಮ್ಮ ಇದು ಹೇಳೋದು.
<laughs> ನೀವುಗಳೇ ಕೈ ಚೆಲ್ಲಿ ಕೂತ್ಬಿಟ್ರೆ ಕಷ್ಟ ಅಂತ ನಾವುಗಳು ಎಲ್ಲಿ ಹೋಗ್ಬೇಕು ಹೇಳಿ ಹಾಗಾದ್ರೆ?
ಹಂಗಾಗಿ ಹಳೆ ರಿಯಲಿ ರಿಯಲಿ ಅದೇ ಏನು ತಿನ್ನಬೇಕು ಅಂತ ಹೇಳೋದು ಕಷ್ಟ, ಏನು ತಿನ್ನಬಾರ್ದು ಅನ್ನೋದನ್ನ ಹೇಳೋದು ಭಾಳ ಈಸಿ ಆಗ್ಬಿಟ್ಟಿದೆ ಈಗ.
<laughs> ನಿಜ ನಿಜ.
ಸೊ ಅದಕ್ಕೋಸ್ಕರ ಹಳೆ ಕಾಲದಲ್ಲಿ ಹೇಳ್ದಂಗೆ ರಾಗಿ ಮುದ್ದೆ, ಸೊಪ್ಪಿನ ಸಾರು, ಬಸ್ಸಾರು ತಿನ್ಕೊಂಡು ಆರಾಮಾಗಿರಿ ಅಂತ ಹೇಳ್ಬೇಕಷ್ಟೇ.
ಮಕ್ಕಳು ಕೇಳ್ತಾರ ಡಾಕ್ಟ್ರೆ?
ಕೇಳ್ತಾರಮ್ಮ.
<laughs> ಓಕೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.
ಹಾಂ.
ನನ್ನ ಜೊತೆ ಇವತ್ತು ಪ್ಯಾನೆಲ್ನಲ್ಲಿ ಐಸ್ ಕ್ರೀಮ್ನಲ್ಲಿ ಏನು ಕೆಮಿಕಲ್ ಬಳಸಿರ್ತಾರೆ, ತಿಂದ್ರೆ ಏನಾಗುತ್ತೆ ಅಂತ ಬಹಳ ಅದ್ಭುತವಾಗಿ ವಿಶ್ಲೇಷಣೆಯನ್ನು ಕೊಟ್ಟಿದ್ದೀರಿ. ಮೂರೂ ಜನಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ, ಅಧಿಕಾರಿಗಳು ಇನ್ನು ಮುಂದಕ್ಕಾದರೂ ಎಚ್ಚೆತ್ಕೊಳ್ತೀರಾ ಅಥವಾ ಹಿಂಗೆ ಕಲಬೆರಕೆ ತಿನ್ನಿಸಿ ನೀವು ತಿಂದು ಜನರಿಗೆ ಕಲಬೆರಕೆ ಆಹಾರದಲ್ಲೇ ಮುಳುಗೋ ಹಾಗೆ ಮಾಡ್ತೀರಾ, ಕಾದ್ ನೋಡಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.